Hello everyone, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ವಿಡಿಯೋಗೆ ಹೋಗೋಣ.
ಇವತ್ತು ನಾವು ಬನಾನ ಮತ್ತು ಓಟ್ಸ್ ಪ್ಯಾನ್ಕೇಕ್ ಹೇಗೆ ಮಾಡೋದಂತ ನೋಡೋಣ. ಫಸ್ಟ್ ಏನು ಮಾಡೋಣ ಅಂದರೆ, ಓಟ್ಸ್ ನಾನಿಲ್ಲಿ ಇಬ್ರಿಗೆ ಮಾಡ್ತಾಯಿದ್ದೀನಿ. ಒಂದು 3 to 4 spoon ತೊಗೊಂಡಿದ್ದೀನಿ ಓಟ್ಸ್ನ. ಇದನ್ನು ಫಸ್ಟು ಇದು ರೋಲ್ಡ್ ಓಟ್ಸ್ ತೊಗೊಳ್ಳಿ, ಗ್ಲೂಟನ್ ಫ್ರೀ ಇರುತ್ತೆ, so that it will help for your diet as well. ಓಕೆನಾ? ನಾನು ಇದನ್ನು ಜಾರಲ್ಲಿ ಹಾಕ್ಕೊಂಡು ಫಸ್ಟ್ ಪೌಡರ್ ಮಾಡ್ಕೊತೀನಿ. ಎಸ್, ಇವಾಗ ಓಟ್ಸ್ನ ಜಾರಲ್ಲಿ ಹಾಕಿದ್ದೀನಿ, ಪೌಡರ್ ಮಾಡ್ಕೊಂಬರೋಣ. ಎಸ್, ನಾವಿಲ್ಲಿ ಓಟ್ಸ್ನ ಪೌಡರ್ ಮಾಡ್ಕೊಂಬಂದಿದ್ದೀನಿ. ಈಗ ಇದಕ್ಕೆ ನಾವು ಒಂದು ಬೌಲಷ್ಟು ಬಾಳೆಹಣ್ಣು ಹಾಕ್ಕೊಳ್ಳೋಣ. ಓಟ್ಸ್ ಮತ್ತು ಬಾಳೆಹಣ್ಣು ಹಾಕಿದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಮಿಲ್ಕ್ ಹಾಕ್ಕೊತೀನಿ. ಓಕೆ, ಮಿಲ್ಕ್ ಹಾಕ್ಕೊತಿದ್ದೀನಿ. ಇದು ಫ್ರಿಜ್ಜಲ್ಲಿ ಇಟ್ಟಿರೋ ಅಂದರೆ ಕೋಲ್ಡ್ ಮಿಲ್ಕ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ದೋಸೆ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿ ಬರಬೇಕು. ಓಕೆ, ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಫ್ಲೇವರ್ಗೋಸ್ಕರ ವೆನಿಲಾ ಎಸೆನ್ಸ್ ಹಾಕ್ಕೋಬೋದು, ಇಲ್ಲಾಂದರೆ ಯಾವ ಫ್ಲೇವರ್ ಬೇಕಾದ್ರೂ ಹಾಕ್ಕೋಬೋದು. ನಾನು ಇದಕ್ಕೆ ಕೋಕೋವಾ ಪೌಡರ್ ಹಾಕ್ತಾಯಿದ್ದೀನಿ, 1 ಸ್ಪೂನಷ್ಟು ಫ್ಲೇವರ್ಗೋಸ್ಕರ ಕೋಕೋವಾ ಹಾಕ್ತಾಯಿದ್ದೀನಿ. Cocoa is good for health, but ಇದಕ್ಕೆ ಶುಗರ್ ಮಿಕ್ಸ್ ಮಾಡಿರ್ಬೋದು. ಇದು ಪ್ಯೂರ್ ಕೋಕೋವಾ ಪೌಡರ್ ತಗೊಳ್ಳಿ, ಅದು ಹೆಲ್ತಿಗೆ ಒಳ್ಳೆಯದು. ಶುಗರ್ ಮಿಕ್ಸ್ ಮಾಡಿರ್ಬೋದು, ಮಾಡಿರಬಾರ್ದು. ಸೊ ಅದನ್ನು ನೋಡಿ ನೀವು ಕಂಟೈನರಲ್ಲಿ ನೋಡಿ ತಗೊಳ್ಳಿ. ನಾನು ಇದಕ್ಕೆ ಹಾಲು, ಬಾಳೆಹಣ್ಣು ಮತ್ತು ಓಟ್ಸ್ ಪೌಡರ್ ಮತ್ತು ಕೋಕೋವಾ ಪೌಡರ್ ಹಾಕಿದ್ದೀನಿ. ಇದಕ್ಕೆ ಟೇಸ್ಟ್ನಗೋಸ್ಕರ ಸ್ವಲ್ಪ ಜೇನುತುಪ್ಪ ಹಾಕೋಬೋದು, ಇಲ್ಲ ಅಂತ ಅಂದರೆ ಬೆಲ್ಲ ಹಾಕೋಬಹುದು, ಸಕ್ಕರೆ ಕೂಡ ಹಾಕೋಬಹುದು. But for healthy wise will add honey. Yes, ಇದಕ್ಕೆ ಹನಿ ಆ್ಯಡ್ ಮಾಡೋಣ. ನಾನಿಲ್ಲಿ 1 ಸ್ಪೂನಷ್ಟು ಹನಿ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇನ್ನೂ ಸ್ವೀಟ್ ಜಾಸ್ತಿ ಬೇಕು ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹನಿ ಆ್ಯಡ್ ಮಾಡಿ. ಇವಾಗ ಅದನ್ನೆಲ್ಲ ಸೇರಿ ಗ್ರೈಂಡ್ ಮಾಡ್ಕೊಬಂದಿದ್ದೀನಿ. ಇದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ ಆ್ಯಂಡ್ ಇದನ್ನು ನೆಕ್ಸ್ಟ್ ಹಂಚ್ ಮೇಲೆ ಹಾಕೋಣ. ಎಸ್, ನಾನು ಜಾರಿಂದ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಈ ಕನ್ಸಿಸ್ಟೆನ್ಸಿಲೇ ಇರಬೇಕು, ತುಂಬ ತೆಳ್ಳಗಿರಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಎಸ್, ಇವಾಗ ಹಿಟ್ಟು ರೆಡಿಯಾಗಿದೆ. ಕನ್ಸಿಸ್ಟೆನ್ಸಿ ಕೂಡ ನೋಡ್ಕೋ, ಸ್ವಲ್ಪ ಗಟ್ಟಿಗಿರಬೇಕು. ಮತ್ತು ಇವಾಗ ಒಂದು ಸೈಡಲ್ಲಿ ಹಂಚಿಡೋಣ. ಹಂಚಿಡ್ದು ಕಾಯಕ್ಕಿಡೋಣ, ಸ್ವಲ್ಪ ಬಿಸಿಯಾಗಲಿ.
ಎಸ್, ಸ್ವಲ್ಪ ಬಿಸಿ ಆಗಲಿ. ಆಮೇಲೆ ಇದಕ್ಕೆ ಬಟರ್ನ ಸ್ಪ್ರೆಡ್ ಮಾಡಿ ನಾವು ಹೇಗೆ ದೋಸೆ ಹಾಕ್ತೀವಿ ಹಾಗೆಯೇ ಪ್ಯಾನ್ ಕೇಕ್ ಸಹ ಹಾಕೋದು, ಬಟ್ ಸ್ವಲ್ಪ ದಪ್ಪ ಹಾಕಬೇಕು. ಇವಾಗ ಬಟರ್ ಹಾಕಿದ್ದೀನಿ, ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸ್ಪ್ರೆಡ್ ಮಾಡಬೇಡಿ, ಇದು ದಪ್ಪ ಇರಬೇಕು ಆ್ಯಕ್ಚುಲಿ. ಇಷ್ಟೆ, ಅದು ದಪ್ಪ ಬಂದ್ರೇ ಚೆಂದ. ಸೊ ಇವಾಗ ಬಾಯ್ಲ್ ಆಗೋಕೆ ಬಿಡೋಣ. ಇದನ್ನು ಮೀಡಿಯಮಲ್ಲಿ ಇಟ್ಕೊಬೇಕು, ಹೈಯಲ್ಲೂ ಇಡಬೇಡಿ, ಲೋ ಅಲ್ಲಿ ಇಡಬೇಡಿ. ಬಾಯ್ಲ್ ಆಗಲಿ. ಎಸ್, ನೀವು ನೋಡ್ತಿರಬಹುದು, ಇದು ಈ ಥರ ಡಾಟ್ ಡಾಟ್ಸ್ ಬರಬೇಕು ಮೇಲೆ, ಮತ್ತು ಅದು ತಳ ಬಿಟ್ಟಿರುತ್ತೆ. ಇವಾಗ ಚೆಕ್ ಮಾಡ್ಕೊಳ್ಳಿ, ತಳ ಬಿಟ್ಟಿದೆ ಅಂತ ಕನ್ಫರ್ಮ್ ಆದಮೇಲೆ ಫ್ಲಿಪ್ ಮಾಡೋಣ. ಎಸ್, ಇದು ದಪ್ಪ ಇರಬೇಕು, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಈ ಥಿಕ್ನೆಸ್ ಬಂದು ದಪ್ಪ ಇರಬೇಕು. ಸೆಟ್ ದೋಸೆಗಿಂತನೂ ಇನ್ನೂ ಸ್ವಲ್ಪ ದಪ್ಪನೇ ಇರುತ್ತೆ. ಆ ಸೈಡ್ ಕೂಡ ಬಾಯ್ಲ್ ಆಗಲಿ ನೀಟಾಗಿ. ದಪ್ಪ ಇರೋದ್ರಿಂದ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿಟ್ಟು ಬಾಯ್ಲ್ ಆಗಕ್ಕೆ ಬಿಡೋಣ. ಇವಾಗ ಇದು ಎರಡು ಕಡೆಯೂ ಸಹ ಬಾಯ್ಲ್ ಆಗಿದೆ, ಹಿಂದೆ ಮುಂದೆ. ಸೊ ಇದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಪ್ಲೇಟಿಂಗ್ ಕೂಡ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇನ್ನೂ ಒಂದೆರಡು ಆಗಬೇಕು, ಎರಡು ಸೇರಿಸಿ ಪ್ಲೇಟಿಂಗ್ ಹೆಂಗೆ ಮಾಡೋದು ಅಂತ ನೋಡೋಣ. ಇನ್ನೊಂದನ್ನು ಬಾಯ್ಲ್ ಆಗೋಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಪ್ಯಾನ್ ಕೇಕ್ ಆಗಲಿ. ಇದು ಎರಡು ಕೊಟ್ಟರೆ ಸಾಕು, ಮಕ್ಳಿಗಾದರೆ ಹೊಟ್ಟೆ ತುಂಬ ಹೋಗುತ್ತೆ. ಇವನ್ ದೊಡ್ಡವ್ರಿಗಾದರೂ ಸರಿ 2 ಅಥವಾ 3 ತಿಂದರೆ ಸಾಕು, ಹೊಟ್ಟೆ ತುಂಬ ಹೋಗುತ್ತೆ. ಆ್ಯಂಡ್ ಮೋರ್ ಓವರ್ ನಾನಿಲ್ಲಿ ಕೊಕೋ ಪೌಡರ್ ಹಾಕಿರೋದ್ರಿಂದ ನಿಮಗೆ ಬ್ರೌನ್ ಕಲರ್ ಕಾಣಿಸ್ತಿದೆ. If you don't like, ಅಂದರೆ ಈ ಕಲರ್ ಬೇಡ ನಂಗೆ ವೈಟೇ ಇರಲಿ ಅಂದರೆ ಕೊಕೋ ಪೌಡರ್ ಬದಲು ವೆನಿಲಾ ಎಸೆನ್ಸ್ ಹಾಕಿ, ಅವಾಗ ನಿಮಗೆ ಫ್ಲೇವರು ಬರುತ್ತೆ ಮತ್ತು ಇದು ವೈಟ್ ಸಹ ಇರುತ್ತೆ. ಕೊಕೋ ಪೌಡರ್ ಹಾಕುವಾಗ ಆಲ್ರೆಡಿ ಮೆನ್ಷನ್ ಮಾಡಿದ ಥರ ನೀವು ಇಲ್ಲಿ ನೋಡ್ಬೋದು, ಅನ್ಸ್ವೀಟನ್ಡ್ ಅಂತ ಇರುತ್ತೆ. ಸೊ ಶುಗರ್ ಯಾವ್ದು ಹಾಕಿರಲ್ಲ ಅದನ್ನೇ ಸೆಲೆಕ್ಟ್ ಮಾಡಿ, ಅದು ಮಕ್ಳಿಗೆ ಒಳ್ಳೆಯದು. ತುಂಬ ಶುಗರ್ ತಿಂದರೆ ಈಗಲಿಂದನೇ ಒಳ್ಳೇದಿರಲ್ಲ. ಸೊ ಎಸ್, ನಾನಿವಾಗ 3 ಪ್ಯಾನ್ ಕೇಕ್ನ ಮಾಡಿದ್ದೀನಿ. ನೀವು ನೋಡ್ತಿರ್ಬೋದು, ಚಿಕ್ಕದು, ಸ್ವಲ್ಪ ಚಿಕ್ಕದು, ಇನ್ನೊಂದು ಚಿಕ್ಕದು. ಈ ಥರ ಮಾಡಿದ್ರೆ ಪ್ಲೇಟಿಂಗ್ ಅವ್ರಿಗೆ ಚಿಕ್ಕ ಮಕ್ಳಿಗೆ ಅಟ್ರಾಕ್ಟಿವಾಗಿ ಕಾಣಿಸುತ್ತೆ, ಸೊ ತಿಂತಾರೆ. ಇವಾಗ ಇದನ್ನು ಡೆಕೋರೇಟ್ ಮಾಡೋಣ. ಫಸ್ಟ್ ಇದು Banana pancake ಆಗಿರೋದ್ರಿಂದ, ಬನಾನಾ ಮತ್ತು ಓಟ್ಸ್ ಪ್ಯಾನ್ಕೇಕ್ ಆಗಿರೋದ್ರಿಂದ ಇಲ್ಲಿ ಬನಾನಾನ ಡೆಕೋರೇಟ್ ಮಾಡ್ತಿದ್ದೀನಿ, just for a theme. In case ಅವ್ರೇನಾದರೂ banana ತಿನ್ನಲ್ಲ ಅಂದರೆ ಸ್ಕಿಪ್ ಮಾಡಿ, ಇದರಲ್ಲಿ ಆಲ್ರೆಡಿ ಸೇರಿಸಿದ್ದೀವಲ್ಲ. ಸೊ ನಾನಿವಾಗ ಇದಕ್ಕೆ ಸ್ವಲ್ಪ ಹನಿ ಹಾಕ್ತಿದ್ದೀನಿ.
ಎಸ್, ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಹಾಕ್ತಿದ್ದೀನಿ ಗಾರ್ನಿಷಿಂಗ್ಗೆ. ಎಸ್, ಇವಾಗ banana oats pancake healthy ರೆಡಿಯಾಗಿದೆ.
Thanks for watching my video. Please do like, comment, share and subscribe my channel.